ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತಾಳಿಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ dialysis ಕೇಂದ್ರ ಉದ್ಘಾಟನೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ dialysis ಕೇಂದ್ರವನ್ನ ಕೆಎಸ್ಡಿಎಲ್ ನಿಗಮದ ಅಧ್ಯಕ್ಷ ಹಾಗೂ ಮುದ್ದೇಬಿಹಾಳ ಶಾಸಕ ಸಿಎನ್ ನಾಡಗೌಡ ಅಪ್ಪಾಜಿಯವರು ಗುರುವಾರ ಉದ್ಘಾಟನೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮೂತ್ರಪಿಂಡದ ಸಮಸ್ಯೆಗೆ ಒಳಗಾದವರಿಗೆ ಅನುಕೂಲವಾಗಲೆಂದು ಈ dialysis ಕೇಂದ್ರವನ್ನ ಸ್ಥಾಪಿಸಲಾಗಿದೆ. ಇದು ಬಡವರಿಗೆ ಹೆಚ್ಚು ಅನುಕೂಲವಾಗುತ್ತೆ ಅಂತ ಅವರು ತಿಳಿಸಿದ್ರು. ಆರೋಗ್ಯ ಅಮೂಲ್ಯ ಸಂಪತ್ತಾಗಿದೆ, ಅದರ ಕುರಿತು ನಿಷ್ಕಾಳಜಿ ತೋರಬೇಡಿ ಅಂತ ಸಲಹೆಯನ್ನ ನೀಡಿದ್ರು. ಈ ಸಮಯದಲ್ಲಿ ಎಲ್ಲ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಂಪತ್ ಗುಣಾರಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ, ಆಡಳಿತ ಅಧಿಕಾರಿ doctor Srishaila Hukkeri, doctor M B Biradar, doctor K D Gundabodi, ಸರ್ಕಾರಿ ಆಸ್ಪತ್ರೆ ವೈದ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Usmana Bagwana, news twenty six Kannada, Talikote.
Four hours dialysis ಮಾಡ್ತೀವಿ ಸರ್. ಸರ್ಕ್ಯುಲೇಷನ್ ಅಂತ ಆರ್ಟ್ರಿ ಮತ್ತು ವೇನಸ್ ಅಂತ ಎರಡು ಕ್ರಾಸ್ ಮಾಡ್ಕೊಂಡು ಬಂದಿರ್ತೀವಿ ಸರ್. ಒಂದು ಆರ್ಟ್ರಿ ಬಂದು ಅದು ವೇನಸ್ ನೀಡ್ಲಿಂಗ್ ಮಾಡ್ತೀವಿ ಸರ್. ಅಲ್ಲಿಂದ ಒಂದು ಬ್ಲಡ್ ಬಂದು.
ಸೊ ಬಿ ಸಿ ಡಿ ಸಿ ಅಂತ ಹೇಳಿ ಅವ್ರಿಗೆ ಇದು ಔಟ್ಸೋರ್ಸ್ ಮಾಡಿ ಕೊಟ್ಟಿದ್ದಾರೆ. ಅದೊಂದು ಎನ್ ಜಿ ಒ. ಸೊ ಗೌರ್ಮೆಂಟ್ನಲ್ಲಿ ಟ್ರೈನ್ಡ್ ಟೆಕ್ನಿಷಿಯನ್ಸು ಕೊರತೆ ಮತ್ತೊಂದು ಮೇಂಟೆನೆನ್ಸ್ ತೊಂದರೆ ಆಗ್ಬಾರ್ದು. ಆ ಒಂದು ಎನ್ ಜಿ ಒಗೆ ಇವತ್ತಿನ ದಿನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅವರು ಸೆಟಪ್ ಮಾಡಿದ್ದಾರೆ. ಈಗ ಎರಡು dialysis ಮಷಿನ್ಸ್ ಇದೆ. ಸೊ ಇನ್ನೂ ಹೆಚ್ಚು ಬೇಕಾದರೂ ಕೂಡ ಕೊಡ್ತೀವಿ ಅಂತ ನಮ್ಮ ಡಿ ಎಚ್ ಅವರು ಹೇಳಿದ್ದಾರೆ. ಅವಶ್ಯಕತೆ ಬಂತು ಅಂದರೆ ಇನ್ನೂ ಒಂದು ನಾವು ಜಾಸ್ತಿ ಮಷಿನ್ ಮಷಿನ್ ಹಾಕಲಿಕ್ಕೆ ಎಲ್ಲ ಪ್ರೊವಿಷನ್ ಮಾಡಿದ್ದೀವಿ ಅಲ್ಲಿ ಅಂತ ಹೇಳ್ತಾರೆ. ಸೊ ಇದು ಎಲ್ಲ ಬಡ ಜನರಿಗೆ ಇದು ಬಹಳಷ್ಟು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅವರ ಜೀವನವನ್ನು ರಕ್ಷಣೆ ಮಾಡ್ತಕ್ಕಂತಹ ಇದು ಒಂದು ಅನುಕೂಲ. ಇದರ ಸದುಪಯೋಗ ಪಡಿಸ್ಕೊಳ್ಳಿ ಜನರು ಮತ್ತು ವೈದ್ಯರ ಜೊತೆ ಎಲ್ಲರೂ ಸಹಕರಿಸಲಿ ಅಂತ ಕೇಳ್ತೀನಿ. ಆಮೇಲೆ dialysis ಮಾಡಿದರೂ ಕೂಡ ನಮ್ಮ ಆಹಾರ ಏನು ಸೇವನೆ ಮಾಡ್ತೀವಿ ಮತ್ತು ನೀರನ್ನು ಕುಡಿಯೋದು, ಆಹಾರನ ಸೇವನೆ ಮಾಡೋದು, ಇವೆಲ್ಲ ಕೂಡ ಅದಕ್ಕೆ ಸಂಬಂಧ ಆಗ್ತವೆ. ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿ ಇಟ್ಕೊಂಡ್ರೆ ಬಹುತೇಕ ಭಾಳಷ್ಟು dialysis ಕ್ರಮೇಣವಾಗಿ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತವೆ. ಹೀಗಾಗಿ ಆಮೇಲೆ ಯಾರಾದರೂ ಇರ್ರಿಕವರಬಲ್ ಎಲ್ಲ ಕಿಡ್ನಿ ಫೇಲ್ ಆಗಿಬಿಟ್ಟಿದ್ದಾವೆ, ಆಯುಷ್ಮಾನ್ ಭಾರತ್ ಯೋಜನೆ ಕೆಳಗಡೆ ಅಪ್ಲೈ ಮಾಡ್ಬೋದು. ಕಿಡ್ನಿ ಡೋನರ್ಸ್ ಎಲ್ಲಿ ಸಿಗ್ತಾರೋ ಅದನ್ನು ನೀವು ಕ್ಯೂನಲ್ಲಿ ಹೋದರೆ ಆ ಸಂದರ್ಭದಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕೂಡ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಬಂದ ತಕ್ಷಣ ಅವ್ರಿಗೆಲ್ಲ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಆಮೇಲೆ ಅವ್ರ ಫಿಸಿಷಿಯನ್ಸ್ ಕೂಡ ಅವರಿಗೆ ಅಡ್ವೈಸ್ ಮಾಡ್ತಾರೆ. ತಾಳಿಕೋಟೆಗೆ ಇದು dialysis centre ಓಪನ್ ಆಗಿದ್ದು ಇವತ್ತು ಎಲ್ಲ ನನಗಂತೂ ಭಾಳ ಸಂತೋಷ ಅನಿಸ್ತಾ ಇದೆ. ಬಡವರು ಯಾಕಪ್ಪ ಅಂದರೆ ದೂರ ದೂರ ಹೋಗ್ಬೇಕಾಗ್ತದೆ, ಬಿಜಾಪುರ ಹೋಗ್ಬೇಕು, ಇಲ್ಲಿ ಪ್ರೈವೇಟ್ನಲ್ಲಿ ಭಾಳ ಎಕ್ಸ್ಪ್ಲಾಯ್ಟೇಷನ್ ಇದೆ. ಪ್ರೈವೇಟ್ನಲ್ಲಿ ಒಂದು dialysis ಮಾಡ್ಕೊಂಬಂದರೆ ಕನಿಷ್ಠ ಎರಡೂವರೆ ಮೂರು ಸಾವಿರ ನಾಲ್ಕು ಸಾವಿರ ಡಿಪೆಂಡ್ಸ್. ಇದು free of cost, free of B P L card, free of cost. ಬಡವರಿಗೆ ಭಾಳ ಉಳಿತಾಯ. ವಾರಕ್ಕೆ ಒಂದು ಸಲ, ಎರಡು ಸಲ, ಮೂರು ಸಲ dialysis ಮಾಡೋರಿಗೆ ಭಾಳ ಕಷ್ಟ. ಸೊ ಇದು ಒಂದು ಸರ್ಕಾರ ಮಾಡಿದಂಥ ಈ ಯೋಜನೆಯನ್ನು ನಾನು ಸ್ವಾಗತ ಮಾಡ್ತೇನೆ ಮತ್ತು ಎಲ್ಲ ನಮ್ಮ ವೈದ್ಯರಿಗೂ ಕೂಡ ಅವರಿಗೆ ಅಭಿನಂದಿಸ್ತೇನೆ. ಭಾಳ ಕಾಳಜಿ ತಗೊಂಡು ಇದನ್ನು ನಡೆಸ್ಕೊಂಡು ಹೋಗೋದಕ್ಕೆ ಮುತುವರ್ಜಿ ವಹಿಸಿದ್ದಾರೆ. ಡಿ ಎಚ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
Thank you sir.
Sir, ಇಲ್ಲಿಯೇ ಕೆಲವು ಸಮಸ್ಯೆಗಳ ಬಗ್ಗೆ ಜರ ತಾಲೂಕು ಆಸ್ಪತ್ರೆಯ ಸವಲತ್ತುಗಳು ಸಾರ್ವಜನಿಕ ಸಿಗುವಂತಾಗಬೇಕು. ಅದು ಅದು ತಾಲೂಕಾ ಮೇಲ್ದರ್ಜೆಗೆ ಏರಿಸಿದ್ರೆ ನಿಮ್ದು ಆಸ್ಪತ್ರೆ ಅದ್ರ ಬಗ್ಗೆ.
ಅದು ಏನಾಗಿದೆ, ಇದು ಒಂದೇ ಅಲ್ಲ, ಪಾಲಿಸಿ ಡಿಸಿಷನ್ ತಗೋಬೇಕಾಗಿದೆ. ಪಾಲಿಸಿ ಡಿಸಿಷನ್ ತಗೋಬೇಕಾಗಿದೆ ಈ ರಾಜ್ಯದಲ್ಲಿ. ಎಲ್ಲೆಲ್ಲಿ ಈಗ ಹೊಸ ತಾಲೂಕಾ ಎಲ್ಲೆಲ್ಲಿ ಆಗಿದಾವೆ, ಕೊನೆಯ ಪಕ್ಷ ಅಲ್ಲಾದರೂ ನೀವು ಅಪ್ಗ್ರೇಡ್ ಮಾಡಿ ಅದನ್ನು ತಾಲೂಕಾ ಆಸ್ಪತ್ರೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ ಸರ್ಕಾರದ ಮೇಲೆ. ಸೊ ಅದೊಂದು ಪಾಲಿಸಿ ಡಿಸಿಷನ್ ತೊಗೊತಾರೆ. ಪಾಲಿಸಿ ಡಿಸಿಷನ್ ತೊಗೊಂಡಾಗ, ಅಪ್ಲೈ ಆದಾಗ ಖಂಡಿತವಾಗಿ ಇದು ಕೂಡ ಮೇಲ್ದರ್ಜೆಗೆ ಏರಿಸ್ತಾರೆ.
ಅವಾಗ ಹೆಚ್ಚು ಸ್ಪೆಷಲಿಸ್ಟ್ ಬರ್ತಾರೆ ಸಾಹೇಬ್ರ.
ಬರ್ತಾರೆ, ಸ್ಪೆಷಲಿಸ್ಟ್
ಈಗ ಐದು ದಿನ ಇನ್ನೂ ಒಂದು ಎಕ್ಸ್ಟ್ರಾ ಆರು ಮಂದಿ ಅದಾರ ಸರ್ ಇಲ್ಲಿ.
ಬರ್ತಾರೆ.
ಗೌರ್ಮೆಂಟ್ ಪೋರ್ಷನ್ ಸ್ಯಾಂಕ್ಷನ್ ಇಷ್ಟೇ ಇರ್ತದೆ, ಹೆಚ್ಚಿಗೆ ಹಿಂಗೆ.
ಸರ್, ಇದಕ್ಕಿಂತ ಪೂರ್ವದಲ್ಲಿ ಒಂದು ಇಲ್ಲಿ ಒಂದು ಸಮಸ್ಯೆ ಆದಾಗ ತಾವು ಬಂದು ಸ್ಟಾಫ್ದೆಲ್ಲ ಮೀಟಿಂಗ್ ಎಲ್ಲ ತೊಗೊಂಡ್ರಿ, ಅದ್ರ ಬಗ್ಗೆ ಒಂದು ಕ್ರಮ ವಹಿಸಬೇಕಾಗಿ ಪ್ರಯತ್ನ ಮಾಡಿದ್ರೆ ಮತ್ತೊಂದು ಘಟನೆ ಇತ್ತೀಚೆಗೆ ಮತ್ತೆ ಆಗಿದೆ.
ಏನಾಗಿದೆ ನಿಮ್ಗೆ ಹೇಳ್ಬಿಡ್ತೀನಿ. Doctors are also human beings. ಅವ್ರಿಗೂ ಕೂಡ ಬಹಳ ಗೌರವದಿಂದ ನಾವು ಕಾಣಬೇಕು. ಡಾಕ್ಟರ್ಸಿಗೆ ಕೊನೆ ಗಳಿಗೆಯಲ್ಲಿ ಬಂದು ಕಾಂಪ್ಲಿಕೇಶನ್ ಇದ್ದಂಥ ಡೆಲಿವರಿ ಆಗಿರ್ಬೋದು ಅಥವಾ ಮತ್ತೇನಾದ್ರು ಒಂದು ಸಮಸ್ಯೆ ಇದ್ದಾಗ ಲಾಸ್ಟ್ ಮಿನಿಟ್ ನಾವು ಬಂದು ಮಾಡಿದಾಗ ಅದು ಏನಾದರೂ ಆಯಿತು ಅಂತಂದರೆ ಪಾಪ ಅನ್ನೆಸೆಸರ್ಲಿ ನಾವು ಡಾಕ್ಟ್ರಿಗೆ ಅಪರಾಧಿ ಅಂತ ಮಾಡಬಾರ್ದು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.